ಹೊಸಕೋಟೆ ಏಷ್ಯಾ ಬುಕ್ ಆಫ್ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ದಾಖಲೆ ಬರೆದ ಪುಟ್ಟ ಪೋರ. Maximum forward and backward cart wheels performance ನಲ್ಲಿ ಹೊಸಕೋಟೆ ತಾಲೂಕಿನ ವಾಗಟ ಗ್ರಾಮದ 8 ವರ್ಷದ ಧನಂಜಯ್ ಗೌಡ ಸಾಧನೆಗೈದ ಪುಟ್ಟ ಬಾಲಕ. ನಿಮಿಷಕ್ಕೆ 46 ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಮಾಡುವುದರ ಮೂಲಕ ಸಾಧನೆ ಮಾಡಿದ ಧನಂಜಯ್ ಬಾಲಕನಿಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹೊಸಕೋಟೆ ತಾಲೂಕಿನ ಪೆತ್ತನಹಳ್ಳಿ ಬಳಿಯ the ಪಾಲರೀಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 3ನೇ ತರಗತಿ ಓದುತ್ತಿದ್ದ ಬಾಲಕನಿಗೆ ಸ್ಕೂಲ್ನ ಮ್ಯಾನೇಜ್ಮೆಂಟ್ನಿಂದ ಧನಂಜಯ್ಗೆ ಅಭಿನಂದನೆಗಳ ಮಹಾಪೂರ ಹರಿದು ಬಂದಿದೆ. ಸತತವಾಗಿ 5 ವರ್ಷಗಳಿಂದ ಅಭ್ಯಾಸ ನಡೆಸುತ್ತಿದ್ದ ಬಾಲಕನಿಗೆ ತಂದೆ ನಾಗೇಶ್ ಹಾಗೂ ಶಾಲೆಯ ಆಡಳಿತ ಸಿಬ್ಬಂದಿಗಳು ಮತ್ತು ತರಬೇತುದಾರರು ಉತ್ತಮ ಸಹಕಾರ ನೀಡಿ ಇಂದು ಈ ದಾಖಲೆ ಬರೆದಿದ್ದಾನೆ. ಮುಂದಿನ ವರ್ಲ್ಡ್ ರೆಕಾರ್ಡ್ ಮಾಡಲು ತಯಾರಿ ನಡೆಸುತ್ತಿರುವುದಾಗಿ ತಿಳಿಸಿದ್ದಾರೆ. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.
ಹಂಗೆ ಒಂದು ವಿಡಿಯೋ ಹಿಡ್ಕ.
ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡಿದ್ದೀರಾ, ಯಾವ ಥರ ಅನಿಸ್ತಿದೆ ನಿಮಗೆ?
ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಮಾಡಿ ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮಪ್ಪ ಇಲ್ಲಿವರೆಗೂ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಬರೋಕ್ಕೆ ಬಂದಿದ್ದೀನಿ. ನಮ್ಮ ಸ್ಕೂಲು ಮತ್ತು ನಮ್ಮ ಕೋಚು ಮತ್ತು ನಮ್ಮಪ್ಪ ಎಲ್ಲರೂ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿವರೆಗೂ ಬಂದಿದ್ದೀನಿ.
ಮುಂದೆ ಇನ್ನೂ ಏನಾದರೂ ಸಾಧನೆ ಮಾಡೋಂಥ ಆಸೆ ಇದೆಯಾ? ಯಾವ
ಇದೇ ಟ್ರೈ ಕೂಡ ಮಾಡ್ತಿದ್ದೀನಿ, ಮಾಡೋಕ್ಕೆ ನೋಡಬೇಕು.
ಈಗ ಮೆಡಲ್ ಎಲ್ಲ ಗಿಫ್ಟ್ ಆಫ್ ರೆಕಾರ್ಡಲ್ಲಿ ಸಾಧನೆ ಮಾಡಿದ್ದಾರೆ, ಯಾವ ಥರ ಎಲ್ಲ ಟ್ರೈನಿಂಗ್ ಇತ್ತು ಮತ್ತು ನಿಮ್ಮ ತಂದೆಯಾಗಿ ಏನು ಅನಿಸ್ತು?
ಸರ್ ಸರ್, ನಾವು ಸತತವಾಗಿ 5 ವರ್ಷದಿಂದ ಅವನಿಗೆ ನಾವು ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ. ಏನಂದರೆ ಸರ್, ನಾವು ಬೆಳಗ್ಗೆ ಅವನು 3 ವರ್ಷ ಮಗುವಲ್ಲಿ ಇದ್ದಾಗಿನಿಂದನೂ ನಾನು ಕಾರ್ತಿಕ್ ಕೋಚ್ ಕಾರ್ತಿಕ್ ಇದ್ದಾರಲ್ಲ, ಅವ್ರ ಜೊತೆ ನಾನು ಟ್ರೈನಿಂಗ್ ಹಾಕಿದ್ದೆ. ನಾನು ಬೆಳಗ್ಗೆ ನಾವು 5 ಗಂಟೆಗೆ ಕರ್ಕೊಂಬರ್ತೀವಿ, 7 ಗಂಟೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸದ್ಯಕ್ಕೆ ಈಗೆಲ್ಲ ಬಂದು ನಾವೇನು 5 ಓ ಕ್ಲಾಕ್ ಸಂಜೆ ಕರ್ಕೊಂಬಂದು ಡೈಲಿ ನಾವು 8 ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ. ನಾವು ಟ್ರಾವೆಲ್ ಮಾಡೋಕೆ 10 ಕಿಲೋಮೀಟರ್ ಇದೆ ನಮ್ಮೂರಿಗೆ ಕರಾಟೆ ಜಾಗಕ್ಕೆ. ಡೈಲಿ ಕರ್ಕೊಂಬಂದು 5 ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ನಮ್ಮ ಕಾರ್ತಿಕ್ ಅವರು ಹೇಳಿದ್ರು, ಸರ್ ಇವನೇನಾದರೂ ಒಂದು ಅಚೀವ್ ಮಾಡಿಸ್ಬೇಕು ಅಂತ. ಅದಕ್ಕೆ ಓಕೆ ಸರ್ ಆಯಿತು ಅಂತ ಹೇಳಿ ಇದನ್ನು ಅಚೀವ್ ಮಾಡ್ಸೋಕೆ ಹಿಡಿದು ನಾವು 5 ಇಯರ್ಸಿಂದ ಟ್ರೈ ಮಾಡಿದ್ದಕ್ಕೆ ಸ್ಕೂಲವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಇವತ್ತು ಅಚೀವ್ ಮಾಡೋಕ್ಕಾಗಿದೆ ಸರ್. ಇವತ್ತು India book of record, Asia book of record ಮಾಡಿದ್ದಾನೆ ಅಂದರೆ ಅದಕ್ಕೆ ಮಾಸ್ಟರ್ ಕಾರ್ತಿಕ್ ಕೋಚು ಮತ್ತು ಪ್ರಿನ್ಸಿಪಾಲ್ ಗಾಯತ್ರಿ ಮೇಡಮು ಮತ್ತು ನಮ್ಮದು ಎಲ್ಲರದ್ದು ಶ್ರಮ ಇದೆ.